Hello guys, welcome back to the vlog. ಇವತ್ತಿನ 777 Kannada Tarot ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವಾಗ ಆಲ್ರೆಡಿ ತಮಿಳಲ್ಲಿ ತೋರಿಸಿರೋ ಥರ ನಿಮಗೆ ಅಂದರೆ ಲೈಕ್ ನಿಮ್ಮ ಬಗ್ಗೆ ಈ ವ್ಯಕ್ತಿಗೆ ನೆನಪಿದೆಯಾ ಅಂತ ಹೇಳಿ ನಾನು ರೀಡಿಂಗ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ 5 ಕಾರ್ಡನ್ನ ಶಫಲ್ ಮಾಡ್ತಾ ಇದ್ದೀನಿ. ನೋಡೋಣ ಮೆಸೇಜ್ ಏನು ಬರುತ್ತೆ. ಈ ಪರ್ಸನ್ಗೆ ಇನ್ನು ನಿಮ್ಮ ನೆನಪಿದೆಯಾ, ಇದ್ರೆ ಯಾವ ಥರ ಇದೆ, ಮತ್ತು ಇವರು ಯಾವ ಒಂದು ಪೇಜ್ನ ಅವರ ಲೈಫಲ್ಲಿ ಗೋ ಥ್ರೂ ಆಗ್ತಾ ಇದ್ದಾರೆ, ಏನೆಲ್ಲ ಅವ್ರ ಮನಸ್ಸಲ್ಲಿ ಓಡ್ತಾ ಇದೆ, ಏನಾಗ್ತಿದೆ ಅಂತ ಹೇಳಿ ಇವತ್ತಿನ ರೀಡಿಂಗಲ್ಲಿ ನಾವು ನೋಡೋಣ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರೋ ರೀಡಿಂಗ್ ಇದು, ಎಲ್ಲೂ ಮಿಸ್ ಮಾಡ್ದಲೇ ನೋಡಿ. ನೀವು ಯಾರ ಬಗ್ಗೆ ಕ್ವಶನ್ ಕೇಳಬೇಕು ಅಂತ ಅನ್ಕೊಂಡಿದ್ದೀರೋ ಅಥವಾ ನಿಮ್ಮ ಮನಸ್ಸಲ್ಲಿ ಯಾವ ವ್ಯಕ್ತಿ ಇದ್ದೀರೋ ಅವರ ಮುಖನಾದ್ರೂ ನೀವು ನೆನಪಿಸ್ಕೊಳ್ಬೋದು, ಇಲ್ಲ ಅವರ ನೇಮನ್ನಾದ್ರೂ ನೀವು 3 ಸರಿ ಹೇಳ್ಕೊಳ್ಬೋದು ಮನಸ್ಸಲ್ಲಿ. ಸೊ ಈ ಥರ ಮಾಡೋದ್ರಿಂದ ನಿಮಗೆ ಒಂದು ಏನು ಮೆಸೇಜ್ ಬರುತ್ತಲ್ಲ ಅದು ಸ್ವಲ್ಪ ಅಕ್ಯುರೇಟ್ ಆಗಿ ನೀವೇನು ಅನ್ಕೊಳ್ತೀರಾ ಆ ಥರ ಮೆಸೇಜು ಮತ್ತು ಅವರ ಮನಸ್ಸಲ್ಲಿ ಏನು ಓಡ್ತಿದೆ ಅದು ಕ್ಲಿಯರ್ ಆಗಿ ಬರುತ್ತೆ. ಸೊ ನೋಡೋಣ ಇವತ್ತಿನ ಒಂದು ಮೆಸೇಜ್ ಏನಿರುತ್ತೆ ಅಂತ ಹೇಳಿ. ತುಂಬ ಬ್ರೇಕಪ್ ಆದವರು ಈ ವಿಡಿಯೋನ ನೋಡ್ತಿದ್ದೀರಾ ಅಂತ ಕಾಣಿಸ್ತಾ ಇದೆ. ನಾನು ಈ ಕಾರ್ಡ್ನ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು ಮತ್ತು ಆಂಜನೇಯ ಸ್ವಾಮಿಗಳನ್ನ ನೆನಪಿಸ್ಕೊಂಡು ಈ ಕಾರ್ಡ್ಗಳನ್ನ ತೆಗಿತಾ ಇದ್ದೀನಿ. ಸೊ ನಿಮಗೆ ಈ ಕಾರ್ಡು ರೆಸೊನೇಟ್ ಆಗುತ್ತೆ ಅಂತ ಅಂದ್ಕೊಂಡು ಕಾರ್ಡ್ನ ರೀಡ್ ಮಾಡ್ತೀನಿ. ಇನ್ ಕೇಸ್ ನಿಮಗೆ ರೆಸೊನೇಟ್ ಆಗಿಲ್ಲ ಅಂತ ಹೇಳಿದ್ರೆ ಒಂದು ಜನರಲ್ ರೀಡಿಂಗ್ ಥರ ಇದನ್ನ ನೋಡಿ ರೀಡಿಂಗ್ನ ನೀವು ಎಂಜಾಯ್ ಮಾಡ್ಬೋದು. ನಾನಿಲ್ಲಿ 5 ಕಾರ್ಡನ್ನು ತೆಗ್ದ್ಬಿಟ್ಟು ಸೆಗ್ರಿಗೇಟ್ ಮಾಡಿ ಇಟ್ಟಿದ್ದೀನಿ, ಸಪ್ರೇಟ್ ಮಾಡಿಬಿಟ್ಟು. ನೋಡೋಣ ಕಾರ್ಡಲ್ಲಿ ಏನೇನು ಮೆಸೇಜಸ್ ಎಲ್ಲ ಬಂದಿದೆ ಅಂತ ಹೇಳಿ. ಒಂದೊಂದು ಕಾರ್ಡನ್ನೇ ನಾನು ಡೀಟೇಲ್ ಆಗಿ ಏನೇನು ಮೆಸೇಜ್ ಇದೆ ಅಂತ ಹೇಳಿ ಹೇಳ್ಕೊತ ಹೋಗ್ತೀನಿ. ಬನ್ನಿ, ತಡ ಮಾಡದೆ ನಾವು ಮೊದಲನೇ ಕಾರ್ಡ್ ಯಾವುದಿದೆ ಅಂತ ಹೇಳಿ ನೋಡೋಣ. ಓಹೋ, ಮೊದಲನೇ ಕಾರ್ಡ್ ಬಂದ್ಬಿಟ್ಟು the devil card ಬಂದಿದೆ ಗೈಸ್. ಸೊ ಇದು ಡೆವಿಲ್ ಕಾರ್ಡು ಒಂದು ಕಾರ್ಮಿಕ್ ಕಾರ್ಡ್ ಆಗಿರುತ್ತೆ ಆ್ಯಂಡ್ ಡೆಫಿನೆಟ್ಲಿ ಒಂದು ಒಳ್ಳೆ ಕಾರ್ಡ್ ಅಂತೂ ಅಲ್ಲ ಗೈಸ್. ಇದು ಒಂದು ನೆಗೆಟಿವ್ ಎನರ್ಜಿ ಇರುವಂಥ ಕಾರ್ಡು. ಈ ಒಂದು ಕಾರ್ಡು ಏನು ಸಿಂಬಲೈಸ್ ಮಾಡುತ್ತೆ ಅಂದರೆ ತುಂಬಾ ನೆಗೆಟಿವ್ ಪವರ್ ಇರುವಂಥ ಒಂದು ಪರ್ಸನ್ನ ಸಿಂಬಲೈಸ್ ಮಾಡುತ್ತೆ. ಅವರು ನಿಮ್ಮನ್ನ ನಿಮ್ಮ ಒಂದು ಮನಸ್ಸನ್ನ ನೋಡಿ ಒಳ್ಳೆಯ ಏನಂತ ಹೇಳ್ತಾರೆ, ನಿಜವಾದ ಪ್ರೀತಿ ಮಾಡಿದ್ದಾರೆ ಅಂತ ಅನ್ನೋದಕ್ಕಿಂತ ಏನೋ ಒಂದು ಬೇರೆ ಅಟ್ರಾಕ್ಷನ್, ಫಿಸಿಕಲ್ ಅಟ್ರಾಕ್ಷನ್ ಇರ್ಬೋದು, ನೋಡೋಕೆ ಚೆನ್ನಾಗಿದ್ದೀರಾ ಅಂತ ಇರ್ಬೋದು, ಅಥವಾ ದುಡ್ಡಿದೆ ಅಂತ ಇರ್ಬೋದು. ಸೊ ಈ ಒಂದು ಎಲ್ಲ ಕಾರಣಗಳಿಂದ ನಿಮಗೆ ಅಟ್ರಾಕ್ಷನ್ ಆಗಿರೋದು, ಅಟ್ರಾಕ್ಟ್ ಆಗಿರೋದು ಕಾಣಿಸ್ತಾ ಇದೆ. ಇಲ್ಲಿ ಫಿಸಿಕಲಿ ಅಟ್ರಾಕ್ಟ್ ಆಗಿರೋದು ತುಂಬಾನೇ ಜಾಸ್ತಿ ಕಾಣಿಸ್ತಾ ಇದೆ. ಮತ್ತೆ ನಿಮ್ಮನ್ನ ಲೈಕ್ ಏನು ಅವ್ರಿಗೆ ಬೇರೆ ಥರ ಅಡಿಕ್ಷನ್ಸ್ ಕೂಡ ಇರ್ಬೋದು, ಲೈಕ್ ಬೇರೆ ಥರ ನೆಗೆಟಿವಿಟಿ ಇರ್ಬೋದು ಅಥವಾ ಬೇರೆ ನೆಗೆಟಿವ್ ಅಡಿಕ್ಷನ್ಸ್ಗಳು ಕೂಡ ಇರ್ಬೋದು. ಬೇರೆಯವ್ರನ್ನ ನೋಡಿದ್ರೆ ಇವರು ಇದೇ ಥರ ಅಟ್ರಾಕ್ಷನ್ ಆಗೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ನಿಮಗೆ ಇವರು ಅಟ್ರಾಕ್ಷನ್ ಆಗಿರೋದು ಬಂದ್ಬಿಟ್ಟು ಒಂದು ಫಿಸಿಕಲಿ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಟ್ರಾಕ್ಟ್ ಆಗಿರ್ಬೋದು. ಆಮೇಲೆ ಈ ಪರ್ಸನ್ ಎನರ್ಜೀಸು ಅಷ್ಟೊಂದು ನನಗೆ ಚೆನ್ನಾಗೂ ಕಾಣಿಸ್ತಾ ಇಲ್ಲ ಗೈಸ್. ನೆಗೆಟಿವ್ ಎನರ್ಜಿಗಳು ತುಂಬ ಜಾಸ್ತಿ ಕಾಣಿಸ್ತಾ ಇದೆ. ಇವರು ಭಾವನೆಗಳಿಗೆ, ಮನಸ್ಸಿಗೆ ಅಥವಾ ಒಳ್ಳೆತನಕ್ಕೆ, ಒಳ್ಳೆ ಪರ್ಸನ್ಸ್ಗೆ ಬೆಲೆ ಕೊಡೋದಕ್ಕಿಂತ ಜಾಸ್ತಿ ಈ ಮೆಟೀರಿಯಲಿಸ್ಟಿಕ್ ಥಿಂಗ್ಸ್ ಅಂತ ಹೇಳ್ತಾರೆ ಗೊತ್ತಾ, ದುಡ್ಡಿರ್ಬೋದು, ಕಾರ್ ಇರ್ಬೋದು, ಅಥವಾ ಬೇರೆ ಥರ ಒಂದು ಏನಾದರೂ ರಿಚ್ನೆಸ್ ಇರ್ಬೋದು, ಅದಕ್ಕೆಲ್ಲ ನೋಡಿ ಬೇಗನೆ ಬೀಳುವಂಥ, ಬೇಗನೆ ಅಟ್ರಾಕ್ಟ್ ಆಗುವಂಥ ಪರ್ಸನ್ ಅಂತ ಇಲ್ಲಿ ಕಾಣಿಸ್ತಾ ಇದೆ. ಮೇ ಬಿ ಇವರು ಬೇರೆ ಥರ ನೆಗೆಟಿವ್ ಲೈಕ್ ಏನು ಅಡಿಕ್ಷನ್ಸ್ಗೂ ಕೂಡ ಅಡಿಕ್ಟ್ ಆಗಿರ್ಬೋದು, ನೆಗೆಟಿವ್ ಹ್ಯಾಬಿಟ್ಸ್ಗಳಿಗೂ ಕೂಡ ಅಡಿಕ್ಟ್ ಆಗಿರ್ಬೋದು. ನಿಮಗೆ ಅವ್ರಿಗೆ ನಿಮ್ಮ ನೆನಪಿದೆ, ಬಟ್ ಆದರೆ ಲೈಕ್ ಇವನು ಸ್ವಲ್ಪ ಇವರು ನಿಮಗೆ ನಿಜವಾಗ್ಲೂ ಪ್ರೀತಿ ಮಾಡಿರೋದಕ್ಕಿಂತ ಬೇರೆ ಥರ ಅಟ್ರಾಕ್ಟ್ ಆಗಿ ಲೈಕ್ ಇವನು ಪ್ರೀತಿ ಮಾಡಿರೋದು ಇಲ್ಲಿ ಕಾಣಿಸ್ತಾ ಇದೆ. ಮೇ ಬಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೆ ಇರ್ಬೋದು. ಒಂದು ನಿಮ್ಮ ಪ್ರೀತಿ ಯಾವಾಗ ಆಗಿತ್ತು ಆ ಟೈಮಲ್ಲಿ ನಿಮ್ಮನ್ನ ಇವರು ತುಂಬ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡಿರ್ಬೋದು ನಿಮ್ಮನ್ನ. ತುಂಬಾನೇ ಜಾಸ್ತಿ ನೆಗೆಟಿವಿಟಿ ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಜಾಸ್ತಿ ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅದು ಕೂಡ ಅಡಿಕ್ಷನ್ ಅಲ್ವಾ. ತುಂಬ ಜಾಸ್ತಿ ಜನ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡೆ ಕಾಲ ಕಳೆಯೋದು ಅದು ಕೂಡ ಇಲ್ಲಿ ತೋರಿಸ್ತಾ ಇದೆ. ತುಂಬ ಕೇರ್ಫುಲ್ ಆಗಿರಬೇಕು ಈ ಥರ ಪರ್ಸನ್ ಜೊತೆ ನೀವು. ಸ್ವಲ್ಪ ಪ್ರಾಬ್ಲಮ್ಸ್ ಕೂಡ ಇಲ್ಲಿ ಕಾಣಿಸ್ತಾ ಇದೆ. There could be a some problems, ಏನಾದರೂ ಪ್ರಾಬ್ಲಮ್ ಇರತ್ತೆ ಇವತ್ತು ಲೈಫಲ್ಲಿ. ಸೊ ಅದಕ್ಕೋಸ್ಕರ ಇವರು ಲೈಕ್ ಹ್ಯಾಬಿಟ್ಸ್ಗಳಿಗೆ ಅಡಿಕ್ಟ್ ಆಗಿರೋದು ಕೂಡ ಕಾಣಿಸ್ತಾ ಇದೆ ಇಲ್ಲಿ. ಸೊ ಸ್ವಲ್ಪ ಹೆಲ್ದಿ ಈಟಿಂಗು ಅದೆಲ್ಲ, ಹೆಲ್ದಿ ಹ್ಯಾಬಿಟ್ ಅದೆಲ್ಲ ಏನೂ ಇಲ್ಲ, ಅನ್ಹೆಲ್ದಿ ಲೈಫ್ ಸ್ಟೈಲ್ ತೋರಿಸ್ತಾ ಇದೆ ಇಲ್ಲಿ. ಬ್ಯಾಡ್ ಈಟಿಂಗ್ ಕೂಡ, ಬ್ಯಾಡ್ ಈಟಿಂಗ್ ಸ್ಟೈಲ್ ಇರತ್ತಲ್ಲ ಅದನ್ನು ಕೂಡ ತೋರಿಸ್ತಾ ಇದೆ. ಸೊ ಓವರ್ ಆಲ್ ನೆಗೆಟಿವಿಟಿ ತುಂಬ ಜಾಸ್ತಿ ಎದ್ದು ಕಾಣಿಸ್ತಾ ಇದೆ ಇಲ್ಲಿ. ತುಂಬ ಜಗಳ ಕೂಡ ಆಡ್ತಾರೆ ಅನ್ಸುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ದೇ ಇರ್ಬೋದು. ಆದರೆ ನೀವು ಇವರ ಏನೋ ಒಂದು ಒಳ್ಳೆತನಕ್ಕೋ ಅಥವಾ ಏನೋ ನೋಡ್ಬಿಟ್ಟು ಇವರಿಗೆ ಅಟ್ರಾಕ್ಷನ್ ಆಗಿರೋದು ಕಾಣಿಸ್ತಾ ಇದೆ. ನೀವು ಅಟ್ರಾಕ್ಟ್ ಆಗಿರ್ಬೋದು, ಇಲ್ಲ ಅವರು ನಿಮಗೆ ಅಟ್ರಾಕ್ಟ್ ಆಗಿರ್ಬೋದು, ನೀವು ಚೆನ್ನಾಗಿದ್ದೀರಾ ಅಂತ, ಅಥವಾ ನಿಮ್ಮನ್ನು ನೀವು ಪ್ರೆಸೆಂಟ್ ಮಾಡ್ಕೊಳ್ಳೋ ರೀತಿನ ನೋಡ್ಬಿಟ್ಟು, ಅಥವಾ ನೀವು ಅಥವಾ ದುಡ್ಡಿಗೋಸ್ಕರ, ಅಥವಾ ಏನೋ ಒಂದು ವಿಷಯಕ್ಕೋಸ್ಕರ ಯಾವುದೋ ಒಂದು ನಿಮ್ಮಲ್ಲಿರುವಂಥ ಒಂದು ವಿಷಯ, ಅದಕ್ಕೆ ಇವರು ಅಟ್ರಾಕ್ಟ್ ಆಗಿರೋದಂತೂ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಅವರಿಗೆ ನಿಮ್ಮ ನೆನಪು ಕೂಡ ಕಾಣಿಸ್ತಾ ಇದೆ. ಸೊ ನಿಮ್ಮ ನಡುವೆ ಬ್ರೇಕಪ್ ಆದಮೇಲೆ ನೀವು ಇಲ್ಲ ಅವರು ಸ್ಪಿರಿಚುವಲಿ ಸ್ವಲ್ಪ ಬಾಗಿರೋದು, ಅಂದರೆ ದೇವ್ರ ಕಡೆ ಸ್ವಲ್ಪ ಬಾಗಿರೋದು ಕಾಣಿಸ್ತಾ ಇದೆ ಇಲ್ಲಿ. ಇದು ಮೋಸ್ಟ್ಲಿ ನೀವೇ ಅನಿಸುತ್ತೆ. ನೀವು ಸ್ವಲ್ಪ ಸ್ಪಿರಿಚುವಲಿ ಹೋಗಿರೋದು ಕಾಣಿಸ್ತಾ ಇದೆ ಇಲ್ಲಿ. ಅವರು ಸ್ವಲ್ಪ ದೇವರು, ದೇವಸ್ಥಾನ ಅದೆಲ್ಲ ಮಾಡ್ಬೋದು ಅಂತ ತೋರಿಸ್ತಾ ಇದೆ ಇಲ್ಲಿ. ಸ್ಪಿರಿಚುವಲಿ ಅಂತೂ ಇದ್ದಾರೆ. ಆ್ಯಂಡ್ ನೀವು ಆಗಿರುವಂಥ ಬ್ರೇಕಪ್ನ ಮರೆಯೋದಕ್ಕೆ ಅಥವಾ ಏನೋ ಒಂದು ಇನ್ಸಿಡೆಂಟ್ ಆಗಿತ್ತಲ್ಲ ಅದನ್ನ ಮರೆಯೋದಕ್ಕೆ ಅವರು ನಾವು ಬ್ಯಾಲೆನ್ಸ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿರೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಅದಕ್ಕೆ ಅಂತ ಮೋಸ್ಟ್ಲಿ ದೇವರು ದಿಂಡ್ರು ಅಥವಾ ದೇವರ ಪೂಜೆ ಮಾಡುವಂಥದ್ದು, ದೇವ್ರ ಕಡೆ ಸ್ವಲ್ಪ ವಾಲಿರುವಂಥದ್ದು ಕಾಣಿಸ್ತಾ ಇದೆ. ಇದು ನಿಮಗೂ ರೆಸೊನೇಟ್ ಆಗ್ಬೋದು, ಇಲ್ವಾ ಅವ್ರಿಗೂ ಕೂಡ ರೆಸೊನೇಟ್ ಆಗಿರ್ಬೋದು. ನಿಮ್ಮನ್ನ ನೀವು ಸ್ವಲ್ಪ ಕಾಮ್ ಆಗಿ ಇಟ್ಕೊಳ್ಳೋದಕ್ಕೆ, ಪೀಸ್ಫುಲ್ ಆಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಸಬ್ ಕಾನ್ಷಿಯಸ್, ಕಾನ್ಷಿಯಸ್ ಮೈಂಡು ಅದನ್ನು ಕೂಡ ಬ್ಯಾಲೆನ್ಸ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿರೋದು ಇಲ್ಲಿ ಕಾಣಿಸ್ತಿದೆ. ಮೆಡಿಟೇಷನ್ ಮಾಡೋದು ತುಂಬ ಅಗತ್ಯ ಇದೆ, ಅವ್ರಿಗೂ ಕೂಡ ಅಗತ್ಯ ಇದೆ, ನಿಮಗೂ ಕೂಡ ಅಗತ್ಯ ಇದೆ. ಆ್ಯಂಡ್ ನಿಮ್ಮನ್ನ ನೀವು ಪೀಸ್ಫುಲ್ ಆಗಿ ಇಟ್ಕೋಬೇಕು. ಇದು ತುಂಬ ಅಂದರೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಇನ್ ಕೇಸ್ ನಿಮ್ಮನ್ನ ನೀವು ಪೀಸ್ಫುಲ್ ಆಗಿಲ್ಲ, ಇಟ್ಕೊಳ್ಳಿಲ್ಲ ಅಂದರೆ ತುಂಬಾನೇ ಡಿಸ್ಟರ್ಬ್ ಆಗ್ತೀರಾ. ಮತ್ತು ನೀವು ಮಾಡೋ ಕೆಲಸಗಳಲ್ಲಿ ಏನು ಕಾನ್ಸಂಟ್ರೇಟ್ ಮಾಡೋದಕ್ಕಾಗಲ್ಲ. ಬಟ್ ವೀಲ್ ಆಫ್ ಫಾರ್ಚೂನ್ ಬಂದ್ಬಿಟ್ಟು ಒಂದು ಗುಡ್ ಕಾರ್ಮಿಕ್ ಕಾರ್ಡೇ ಆಗಿದೆ ಗೈಸ್. ಇದು ಒಳ್ಳೆ ಕಾರ್ಡನ್ನೇ, ಸ್ಪಿರಿಚುಲಿ ವಾಲೋ ಅಂಥದ್ದು ಮತ್ತು ಗುಡ್ ಫಾರ್ಚೂನ್ ಅಂದರೆ ಒಳ್ಳೇದಾಗುವಂಥದ್ದು, ಮುಂದೆ ಒಳ್ಳೇದಾಗುವಂಥದ್ದು ತೋರಿಸ್ತಾ ಇದೆ. ಬಟ್ ಮೋರ್ ಓವರ್ ಇಲ್ಲಿ ನಾನು ಪರ್ಸ್ನಲ್ ರೀಡಿಂಗ್ ಮಾಡ್ತಿರೋದ್ರಿಂದ ನಿಮಗೆ ಅವ್ರಿಗೆ ಅವ್ರ ಭಾವನೆಗಳು ಯಾವ ಥರ ಓಡ್ತಾ ಇದೆ ಅಥವಾ ಅವ್ರ ಮನಸ್ಸಲ್ಲಿ ಏನು ನಡೀತಾ ಇದೆ ಇವಾಗ, ಅವ್ರಿಗೆ ನಿಮ್ ನೆನಪಿದ್ಯಾ ಅಂತ ಈ ಥರ ರೀಡಿಂಗ್ ಮಾಡ್ತಿರೋದ್ರಿಂದ, ಸೊ ಇದು ಅವರು ಸ್ಪಿರಿಚುವಲಿ ಬಾಗಿರೋದು ಅಥವಾ ಸ್ಪಿರಿಚುವಲಿ ದೇವರಿಗೆ ಶರಣಾಗ್ತಾ ಇರೋದು ಅಥವಾ ನೀವು ನಿಮ್ಮ ಪೀಸ್ಫುಲ್ ಆಗಿ ನಿಮ್ಮ ಶಾಂತಿನ ಕಾಪಾಡ್ಕೊಳ್ಳೋಕ್ಕೆ, ನಿಮ್ಮ ಪೀಸ್ ಆಫ್ ಮೈಂಡ್ನ ಕಾಪಾಡ್ಕೊಳ್ಳೋದಕ್ಕೆ ದೇವ್ರ ಕಡೆ ಬಾಗ್ತಾ ಇರೋದು, ಸ್ಪಿರಿಚುಯಾಲಿಟಿ ಕಡೆ ಹೋಗ್ತಾ ಇರೋದು, ದೇವಸ್ಥಾನಗಳಿಗೆ ವಿಸಿಟ್ ಕೊಡ್ತಾ ಇರೋದು, ಆಗಿರೋವಂಥ ಘಟನೆಗಳನ್ನ ಮರೆಯೋದಕ್ಕೆ ಟ್ರೈ ಮಾಡ್ತಾ ಇರೋದು, ನಿಮ್ಮನ್ನು ನೀವು ಬ್ಯಾಲೆನ್ಸ್ ಮಾಡ್ಕೊಳ್ತಾ ಇರ್ಬೋದು ಅಥವಾ ಹೀಲಿಂಗ್ ಪ್ರೋಸೆಸ್ ನಡೀತಾ ಇರ್ಬೋದು, ಹೀಲ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿರ್ಬೋದು. ಸೊ ಆ ಎಲ್ಲ ಕಾರಣಗಳಿಂದ ನಿಮಗೆ ವೀಲ್ ಆಫ್ ಫಾರ್ಚೂನ್ ಕೂಡ ತೋರಿಸ್ತಾ ಇದೆ ಅನ್ಸುತ್ತೆ. ಇದೊಂದು ಒಳ್ಳೆ ಕಾರ್ಡ್ ಗೈಸ್, ನಿಮಗೆ ಹೀಲಿಂಗ್ ಕೂಡ ಆಗ್ತಾ ಇದೆ ಅನ್ಸುತ್ತೆ. ಸೊ ನೆಕ್ಸ್ಟು ಮುಂದಿನ ಒಂದು ಥರ್ಡ್ ಕಾರ್ಡಲ್ಲಿ ಮತ್ತೆ ಈ ವ್ಯಕ್ತಿ ಇವಾಗ ಸದ್ಯಕ್ಕೆ ನಿಮ್ಮನ್ನ ಮರ್ತೆ ಆದ್ಮೇಲೆ ಇವರ ಲೈಫಲ್ಲಿ ಅಥವಾ ನಿಮ್ಮ ನಡುವೆ ಬ್ರೇಕಪ್ ಆದ್ಮೇಲೆ ಇವರ ಒಂದು ಲೈಫಲ್ಲಿ ಬೇರೆ ಇನ್ಯಾವ ಪೇಜ್ನ ಇವರು ನೋಡ್ತಾ ಇದ್ದಾರೆ, ಬೇರೆ ಯಾವ ಒಂದು ಗೋತ್ರೂನ ಹೋಗ್ತಾ ಇದ್ದಾರೆ ಅಂತ ಹೇಳಿ ಥರ್ಡ್ ಕಾರ್ಡಲ್ಲಿ ನೋಡೋಣ. ಸ್ಪಿರಿಚುವಲಿ ಅಂತೂ ಬಾಗಿರೋದಿದೆ, ಮೆಡಿಟೇಷನ್ ಅಂತೂ ಅಂದ್ರೆ ಮೆಡಿಟೇಷನ್ ಅನ್ನೋದಕ್ಕಿಂತ ನಿಮ್ಮನ್ನು ನೀವು ಬ್ಯಾಲೆನ್ಸ್ ಮಾಡ್ಕೊಳ್ತಾ ಇರೋದು ಕಾಣಿಸ್ತಾ ಇದೆ. ಟ್ರೈ ಮಾಡ್ತಾ ಇದ್ದೀರಾ, ತುಂಬಾನೇ ಟ್ರೈ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಹೀಲ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಟ್ರೈ ಮಾಡ್ತಿದ್ದೀರಾ, ಮರೆಯೋದಕ್ಕೆ ತುಂಬಾ ಟ್ರೈ ಮಾಡ್ತಿದ್ದೀರಾ, ಮತ್ತೆ ಬ್ಯಾಕ್ ಟು ಲೈಫ್ ಬರೋದಕ್ಕೆ ತುಂಬಾ ಟ್ರೈ ಮಾಡ್ತಿದ್ದೀರಾ. ಮತ್ತೆ ಒಳ್ಳೇದು ಕೂಡ ಆಗತ್ತೆ ಅಂತ ಹೇಳಿ ದೇವ್ರ ಕಡೆಯಿಂದ ಒಂದು ಒಳ್ಳೆಯ ಸಂದೇಶ ಕೂಡ ಇಲ್ಲಿ ಇದೆ, ಪಾಸಿಟಿವ್ ಆಗಿದೆ ಅಂತ ತೋರಿಸ್ತಾ ಇದೆ ಇಲ್ಲಿ. ಸೊ ಇನ್ನು ಥರ್ಡ್ ಕಾರ್ಡ್ ಬಂದು ಹೈ ಪ್ರೀಸ್ಟಸ್ ಬಂದಿದೆ ಗೈಸ್. ಹೈ ಪ್ರೀಸ್ಟಸ್ ಬಂದು ತುಂಬಾನೇ ಹಿಡನ್ ಥಿಂಗ್ಸ್ಗಳು, ಇವರು ನಿಮ್ಮಿಂದ ತುಂಬ ವಿಷಯಗಳನ್ನ ಮುಚ್ಚಿಟ್ಟಿರೋದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ನಡುವೆ ಅಥವಾ ಅವರ ನಡುವೆ, ನಿಮ್ಮ ಮತ್ತು ಅವರ ನಡುವೆ, ಸಾರಿ, ಬ್ರೇಕಪ್ ಆದ್ಮೇಲೆ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ಹೋಗ್ತಾ ಇದೆ. ಥರ್ಡ್ ಪಾರ್ಟಿ ಅಂದ್ರೆ ನಿಮ್ಮನ್ನ ಬಿಟ್ಟು ಅಥವಾ ನಿಮ್ಮ ಇಬ್ಬರ ಮಧ್ಯ ಬ್ರೇಕಪ್ ಆದ್ಮೇಲೆ ನೀವು ಅವರ ಲೈಫಿಂದ ಹೊರಗಡೆ ಬಂದ್ಮೇಲೆ ಅವರು ಬೇರೆ ಒಬ್ಬರ ಜೊತೆ ಮತ್ತೆ ಸ್ನೇಹ, ಸಂಬಂಧ, ಪ್ರೀತಿ ಇನ್ನೂ ಡೀಪರ್ ಲೆವೆಲ್ಗೆ ಹೋಗಿರೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾನೇ ಹಿಡನ್ ಥಿಂಗ್ಸ್ ಕಾಣಿಸ್ತಾ ಇದೆ ಇಲ್ಲಿ. ನಿಮ್ಮ ಹತ್ರ ಹೇಳ್ದೆ ಮುಚ್ಚಿಟ್ಟಿರುವಂಥ ವಿಷಯಗಳು ಬಹಳಷ್ಟಿದೆ. ಅವರು ತುಂಬಾನೇ ಟ್ರೈ ಮಾಡ್ತಿದ್ದಾರೆ ನಿಮ್ಗೆ ಇದೆಲ್ಲ ಗೊತ್ತಾಗ್ಬಾರ್ದು, ಇದೆಲ್ಲ ಅವರು ಆದಷ್ಟು ನಿಮ್ಮಿಂದ ಮುಚ್ಚಿಡ್ಬೇಕು ಅಂತ ಟ್ರೈ ಮಾಡ್ತಿದ್ದಾರೆ. ಆಮೇಲೆ ಎನರ್ಜೀಸ್ ಕೂಡ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಪರ್ಸನ್ದು. ಆಮೇಲೆ ಡೆಫಿನೆಟ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಅಂತೂ ಹೋಗ್ತಿದೆ. ಅವರು ನಿಮ್ಮನ್ನು ಬಿಟ್ಟಾದ್ಮೇಲೆ ಲೈಕ್ ಏನು ಬೇರೆ ಒಬ್ಬ ಪರ್ಸನ್ ಕಡೆ ಬಾಗಿರೋದು ಕಾಣಿಸ್ತಾ ಇದೆ. ಲವ್ ಲೈಫಲ್ಲಿ ಬ್ಯುಸಿ ಆಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತೆ ಒಂದ್ ಸ್ವಲ್ಪ ಸೀಕ್ರೆಟಿವ್ ಥಿಂಗ್ಸ್ ಅಂತ ಹೇಳ್ಬೋದು. ಸೀಕ್ರೆಟಿವ್ ಆಗಿ ಇಡ್ತಾರೆ ಗೊತ್ತಾ ಪರ್ಸನ್ಸ್ನ, ಆ ಥರ ಕೂಡ ಇಲ್ಲಿ ಸಿಚುವೇಶನ್ ಹೋಗ್ತಾ ಇದೆ. ಬಟ್ ಯೂಶುವಲಿ ಹೈ ಪ್ರೀಸ್ಟಸ್ ಬಂದ್ರೆ ಕೆಲವೊಂದು ತುಂಬಾ ವಿಷಯಗಳು ಮುಚ್ಚಿಟ್ಟಿರೋದು ಪ್ರೀತಿಯಲ್ಲಿ ಆಗಿರ್ಬೋದು, ನಿಮ್ಗೆ ಎಷ್ಟೊಂದು ವಿಷಯಗಳು ಗೊತ್ತಾಗೋದಕ್ಕೆ ಬಿಟ್ಟೇ ಇಲ್ಲ ಅನ್ಸುತ್ತೆ ಇವರು. ಮತ್ತೆ ಈ ಥರ್ಡ್ ಪಾರ್ಟಿ ಸಿಚುವೇಶನ್ ಏನು ಹೋಗ್ತಾ ಇದೆ ಅದನ್ನು ಕೂಡ ಮುಚ್ಚಿಟ್ಟಿರುವಂಥದ್ದು ಇರ್ಬೋದು. ನಿಮ್ಮನ್ನ ಇವರು ಸೋಷಿಯಲ್ ಮೀಡಿಯಾ ಅಲ್ಲಿ ಇಲ್ಲಿ ಚೆಕ್ ಮಾಡ್ತಿರೋದು ಕೂಡ ಆಗ್ತಿರ್ಬೋದು. ನೀವೇನು ಮಾಡ್ತಿದ್ದೀರಾ, ನಿಮ್ಮ ಸ್ಟೇಟಸ್ ಏನಿದೆ, ಅಥವಾ ನೀವು ನಿಮ್ಮ ಲೈಫಲ್ಲಿ ಏನು ಒಂದು ಸ್ಟೆಪ್ ತಗೊಳ್ತಾ ಇದ್ದೀರಾ, ನಿಮ್ಮ ಒಂದು ಲೈಫ್ ಯಾವ ಥರ ಹೋಗ್ತಿದೆ, ನೀವೇನಾದರೂ ಬೇರೆ ಪರ್ಸನ್ ಜೊತೆ ಲೈಕ್ ಲವ್ ಲೈಫ್ ಆ ಥರ ಏನಾದರೂ ಮತ್ತೆ ಕಂಟಿನ್ಯೂ ಮಾಡ್ತಿದ್ದೀರಾ, ಈ ಥರ ಎಲ್ಲ ಒಂದು ರಿಸರ್ಚ್ ಮಾಡೋದು ಅಥವಾ ನಿಮ್ಮ ಹಿಂದೆ ಒಂದು ಏನಂತ ಗುಪ್ತಗಾರಿಕೆ ಅಂತ ಹೇಳ್ತಾರೆ ಗೊತ್ತಾ, ಅದು ಮಾಡೋದು ಕೂಡ ನಡೀತಾ ಇದೆ ಅಂತ ಅನ್ಸುತ್ತೆ. ಡೆಫಿನೆಟ್ಲಿ ಗೈಸ್, ಇವರು ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಇದ್ದಾರೆ. ನಿಮ್ಮನ್ನ ಬಿಟ್ಟು ಆದ್ಮೇಲೆ ಇವರು ಇನ್ನೊಬ್ಬ ಪರ್ಸನ್ ಕಡೆ ಬಾಗಿರೋದು ಇಲ್ಲಿ ಡೆಫಿನೆಟ್ ಆಗಿದೆ, ಕಾಣಿಸ್ತಾ ಇದೆ ಇಲ್ಲಿ. ಅವರು ಆ ಲವ್ ಲೈಫಲ್ಲಿ ಬ್ಯುಸಿಯಾಗಿರೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಆ ಒಂದು ಪರ್ಸನ್ ಏನಿದಾರಲ್ಲ ಇವ್ರನ್ನ ಹಿಡಿದಿಟ್ಕೊಳ್ತಿದ್ದಾರೆ ಅಂತ ಅನ್ಸುತ್ತೆ. ಆಮೇಲೆ ಇವರು ಕೂಡ ಅಷ್ಟೊಂದು ವಿಷಯಗಳನ್ನ ನಿಮ್ಮ ಹತ್ರ ಹೇಳಿಲ್ಲ, ಏನೂ ಹೇಳಿಲ್ಲ. ನಿಮ್ಮ ಪ್ರೀತಿಯಲ್ಲಿದ್ದಾಗ ಕೂಡ ಇವರು ತುಂಬಾ ಮುಚ್ಚಿಡೋದಕ್ಕೆ ಟ್ರೈ ಮಾಡಿದ್ದಾರೆ ಅಂತ ಅನ್ಸುತ್ತೆ. ತುಂಬಾನೇ ಹಿಡನ್ ಸೀಕ್ರೆಟ್ಸ್ ಇವ್ರ ಹತ್ರ ಇದೆ. ಮತ್ತೆ ಇವ್ರು ಹೇಳೋದಕ್ಕೆ ರೆಡಿನೂ ಇಲ್ಲ, ಆ ವಿಷಯಗಳನ್ನೆಲ್ಲ ಹೇಳೋದೂ ಇಲ್ಲ, ತುಂಬಾನೇ ಹೈಡ್ ಮಾಡಿಡೋದಕ್ಕೆ ಟ್ರೈ ಮಾಡ್ತಾರೆ. ಯಾರ ಮುಖಾಂತರನೂ ಈ ವಿಷಯಗಳೆಲ್ಲ ನಿಮಗೆ ಗೊತ್ತಾಗಬಾರ್ದು ಅಂತಾನೂ ಕೂಡ ಮೋಸ್ಟ್ಲಿ ಇವರು ಹೈಡ್ ಮಾಡ್ತಿರ್ಬೋದು. ಮತ್ತೆ ಇವಾಗ ಒಂದೇನು ಲವ್ ಲೈಫ್ ಇವರು ಸ್ಟಾರ್ಟ್ ಮಾಡ್ಕೊಂಡಿದ್ದಾರಲ್ಲ, ಈ ವಿಷಯನೂ ಕೂಡ ಮುಚ್ಚಿಡೋದಕ್ಕೆ ಇವರು ಟ್ರೈ ಮಾಡ್ತಿರ್ಬೋದು. ಆಮೇಲೆ ನಿಮ್ಮ ಜೊತೆ ಚೆನ್ನಾಗಿದ್ದಾಗ ಕೂಡ ಬಹಳಷ್ಟು ವಿಷಯಗಳನ್ನ ಇವರು ನಿಮ್ಮಿಂದ ಮುಚ್ಚಿಟ್ಟಿದ್ದಾರೆ. ಸೊ ಅದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ನೀವು ಅನ್ಕೊಂಡಿರ್ಬೋದು ಮೋಸ್ಟ್ಲಿ ಎಲ್ಲ ಹೇಳ್ಕೊಂಡಿರ್ತಾರೆ, ಎಲ್ಲ ಹೇಳ್ಕೊಂಡಿದ್ದಾರೆ ಅಂತ ಹೇಳಿ, ಬಟ್ ಏನೋ ಒಂದು ಬಹಳಷ್ಟು ವಿಷಯಗಳನ್ನ ಮುಚ್ಚಿಟ್ಟಿರೋದು <clears throat> ಕೆಲವೊಂದು ರೀಸನ್ಗೆ ನಿಮ್ಗೆ ಅಟ್ರಾಕ್ಟ್ ಆಗಿ ಪ್ರೀತಿ ಪ್ರೇಮ ಅಂತ ಹೇಳಿ ತಾತ್ಕಾಲಿಕವಾಗಿ ಓಡಾಡಿರೋದು ಎಲ್ಲ ಕಾಣಿಸ್ತಾ ಇದೆ. ಬಟ್ ಡೆಫಿನೆಟ್ಲಿ ಒಂದು ನೆಗೆಟಿವ್ ಎನರ್ಜಿ, ನೆಗೆಟಿವ್ ಎನರ್ಜಿ ಇರುವಂಥ ಪರ್ಸನ್ ಅಂತೂ ಇಲ್ಲಿ ಗೊತ್ತಾಗ್ತಿದೆ. ಅಡಿಕ್ಷನ್ ಇರೋದು ಇಲ್ಲಿ ಕಾಣಿಸ್ತಾ ಇದೆ, ಮತ್ತೆ ಬ್ಯಾಡ್ ಬ್ಯಾಡ್ ಅಡಿಕ್ಷನ್ಸು ಕಾಣಿಸ್ತಾ ಇದೆ. ಮತ್ತೆ ತಮ್ಮನ್ನು ತಾವು ಅಷ್ಟೊಂದು ಚೆನ್ನಾಗಿ ಇಟ್ಕೊಂಡಿಲ್ಲ, ಅದು ಕೂಡ ಕಾಣಿಸ್ತಾ ಇದೆ. ಮೇ ಬಿ ಇವ್ರಿಗೆ ತುಂಬಾ ಸಿಟ್ಟು ಬರುವಂಥದ್ದಾಗ್ಬೋದು, ತಾಳ್ಮೆ ಇಲ್ಲದೆ ಇರೋದಾಗ್ಬೋದು, ಅಥವಾ ಸಡನ್ ಆಗಿ ಜಗಳಕ್ಕೆ ಹೋಗೋದು, ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡೆ ಇರೋದು, ಬೇರೆಯವರ ಸಿಚುವೇಶನ್ ಏನು ಹೋಗ್ತಾ ಇದೆ, ಬೇರೆಯವ್ರ ಮನಸ್ಸಲ್ಲಿ ಏನು ಹೋಗ್ತಿದೆ ಅಂತ ಅದನ್ನು ಕೂಡ ಅರ್ಥ ಮಾಡ್ಕೊಂಡೇ ಇರ್ಬೋದು. ಸಡನ್ ಆಗಿ ವಾಯ್ಸ್ ರೈಸ್ ಮಾಡೋದಿರ್ಬೋದು. ನಾನು ವಾಯ್ಸ್ ರೈಸ್ ಮಾಡಿದ್ರೆ ಅಥವಾ ನಾನು ಈ ಥರ ಬೈದ್ರೆ ಅಥವಾ ನಾನು ಈ ಥರ ಮಾತಾಡಿದ್ರೆ ನನ್ನ ಆಪೋಸಿಟಲ್ಲಿ ಇರುವಂಥ ಪರ್ಸನ್ನು ಏನು ಅನ್ಕೊಳ್ತಾರೆ ಅಥವಾ ಅವ್ರ ಮನಸ್ಥಿತಿ ಯಾವ ಥರ ಇದೆ, ಅವರೆಷ್ಟು ಸೆನ್ಸಿಟಿವ್ ಆಗಿದ್ದಾರೆ ಅಂತ ಯೋಚನೆ ಮಾಡದೆ ಇರೋದು, ಇದೆಲ್ಲ ಕಾಣಿಸ್ತಾ ಇದೆ. ಮೋಸ್ಟ್ಲಿ ಇಷ್ಟು ಚಿಕ್ಕ ಚಿಕ್ಕ ಥಿಂಗ್ಸ್ ಎಲ್ಲ ಅವ್ರಿಗೆ ಅರ್ಥ ಆಗಲ್ಲ ಅಂತ ಅನ್ಸುತ್ತೆ. ಮೋಸ್ಟ್ಲಿ ಅವ್ರು ಅಷ್ಟೊಂದು ಸೆನ್ಸಿಟಿವ್ ಅಲ್ಲ, ಅವ್ರಿಗೆ ಅಂಡರ್ಸ್ಟ್ಯಾಂಡ್ ಆಗಲ್ಲ ಅಂತ ಅನ್ಸುತ್ತೆ. ಡೆಫಿನೆಟ್ಲಿ ಅವ್ರಿಗೆ ನಿಮ್ಮ ನೆನಪಿದೆ ಗೈಸ್. ಇಲ್ಲಿ ಕಾಣಿಸ್ತಾನೆ ಇದೆ, ಥರ್ಡ್ ಪಾರ್ಟಿ ಸಿಚುವೇಶನ್ ಅಂತೂ ಕಾಣಿಸ್ತಾ ಇದೆ. ಇನ್ನು ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ಜಸ್ಟಿಸ್ ಬಂದಿದೆ. ಜಸ್ಟಿಸ್ ಗೈಸ್, ಅವರ ಜೀವನದಲ್ಲಿ ಇವಾಗ ರೈಟ್ ನಾವು ಅವ್ರೇನೇ ಮಾಡಕ್ ಹೋಗ್ತಿದ್ರು ತುಂಬಾನೇ ಡಿಲೇ ಆಗೋದು ಕಾಣಿಸ್ತಾ ಇದೆ. ಅವ್ರೇನೇ ಬಿಸ್ನೆಸ್ ಮಾಡಕ್ ಹೋಗ್ಬೋದು, ಕೆಲಸಗಳು ಮಾಡಕ್ ಹೋಗ್ಬೋದು, ಅಥವಾ ಅವ್ರು ಕೆಲಸ ಮಾಡ್ತಿರೋ ಜಾಗದಲ್ಲಿ ಹೈಯರ್ ಏನೋ ಪೋಸ್ಟಿಂಗು ಅಥವಾ ಅವ್ರ ಪೊಸಿಷನ್ ಚೇಂಜ್ ಮಾಡ್ಕೊಳಕ್ಕೆ ನೋಡ್ತಿರ್ಬೋದು, ಅಥವಾ ಬೇರೆ ಏನೋ ಒಂದು ಫೀಲ್ಡನ್ನೇ ಚೇಂಜ್ ಮಾಡಕ್ ನೋಡ್ತಿರ್ಬೋದು, ಅಥವಾ ಟ್ರಾವೆಲ್ ಮಾಡಕ್ ನೋಡ್ತಾ ಇರ್ಬೋದು. ಬೇರೆ ಅಂದ್ರೆ ಕಂಟ್ರಿ ಟು ಕಂಟ್ರಿ ಟ್ರಾವೆಲ್ ಮಾಡೋದು, ಅಥವಾ ಇಲ್ಲಿರೋ ಪ್ಲೇಸಿಂದ ಮತ್ತೆ ಪ್ಲೇಸ್ಗೆ ಚೇಂಜ್ ಮಾಡೋಕ್ಕೆ ನೋಡ್ತಿರ್ಬೋದು ಅವರಿಗೆ ಇಷ್ಟ ಆಗದೆ. ಸೊ ಇದೆಲ್ಲ ಅವ್ರು ಅನ್ಕೊಳ್ಳೋ ಥರ ನಡೀತಾ ಇಲ್ಲ, ತುಂಬಾನೇ ಡಿಲೇ ಆಗ್ತಾ ಇದೆ. ಇದೆಲ್ಲ ಅವ್ರು ಅನ್ಕೊಳ್ಳೋ ಥರ ಆಗೋದೂ ಇಲ್ಲ. ಯಾಕೆ ಅಂದ್ರೆ ಇದನ್ನ ಯೂನಿವರ್ಸ್ ಅಂದ್ರೆ ದೇವ್ರು ಕಂಟ್ರೋಲ್ ಮಾಡ್ತಿರೋದು. ಸೊ ದೇವ್ರು ಏನ್ ಕೊಡ್ತಾರೆ ಜಸ್ಟಿಸ್, ಅದೇನೇ ಆಗೋದ ಕಾಣಿಸ್ತಾ ಇದೆ ಇಲ್ಲಿ. ತುಂಬಾ ಡಿಲೇ ಅಂತೂ ಆಗುತ್ತೆ. ಡಿಲೇ ಏನಾಗಲ್ಲ, ಡಿಲೇ ಅಂದ್ರೆ ಲೈಕ್ ಏನೋ ತುಂಬಾ ಡಿಲೇ ಆಗಿ ಆಗೋ ಥರ ಕೆಲಸಗಳು ಕಾಣಿಸ್ತಾ ಇದೆ. ಮೋಸ್ಟ್ಲಿ ಅವ್ರು ಏನಾದ್ರು ಬಿಸ್ನೆಸ್ ಮಾಡೋದಕ್ಕೆ ಟ್ರೈ ಮಾಡ್ತಿರ್ಬೋದು. ಆ ಬಿಸ್ನೆಸ್ ಅಲ್ಲೂ ಕೂಡ ಇವ್ರಿಗೆ ಅಷ್ಟೊಂದೇನು ಲೈಕ್ ಏನೋ ಅವ್ರು ಅನ್ಕೊಳ್ಳೋ ಥರ ಪಟ ಪಟ ಅಂತ ಕ್ಲಿಕ್ ಆಗ್ತಾ ಇಲ್ಲ ಅಂತ ಅನ್ಸುತ್ತೆ. ತುಂಬಾನೇ ಟೈಮ್ ತಗೊಂಡ್ಬಿಟ್ಟು ತುಂಬಾನೇ ಒಂದು ಏನು ಹೇಳ್ತಾರೆ, ನಿಧಾನಗತಿಯಲ್ಲಿ ಸಾಗುತ್ತೆ ಅಂತ ಹೇಳ್ತಾರೆ ಗೊತ್ತಾ, ಆ ಥರ ಒಂದು ಪ್ರೋಸೆಸ್ ಇಲ್ಲಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಅವರ ಹಣದ ಒಂದು ಏನಂತ ಫಿನಾನ್ಷಿಯಲಿ ಇಂಬ್ಯಾಲೆನ್ಸ್ ಕೂಡ ನೋಡ್ತಿರ್ಬೋದು. ಪ್ರಾಫಿಟ್ ಬಂದ್ರೆ ಅಲ್ವಾ ಫಿನಾನ್ಷಿಯಲಿ ಸ್ಟೇಬಲ್ ಆಗೋಕ್ಕೆ ಆಗೋದು. ಪ್ರಾಫಿಟ್ಟೇ ಸ್ಲೋ ಆಗಿ ಬಂದ್ರೆ ಅಥವಾ ಏನು ಅವ್ರು ಅನ್ಕೊಂಡಿರೋ ಒಂದು ಸ್ಯಾಲ್ರಿ ಇರ್ಬೋದು, ಅವ್ರು ಅನ್ಕೊಂಡಿರೋ ಹಣಕಾಸಿನ ಪರಿಸ್ಥಿತಿ ಇಷ್ಟು ಬರಬೇಕು, ನನ್ನ ಹತ್ರ ಇಷ್ಟಿರ್ಬೇಕು, ನಾನು ಈ ತರ ಒಂದು ಲೈಫ್ನ ಲೀಡ್ ಮಾಡಬೇಕು ಅಂತ ಅವ್ರು ಏನೇನು ಅನ್ಕೊಳ್ತಾ ಇದ್ದಾರೆ ಅದ್ಯಾವುದು ಕೂಡ ಅವ್ರು ಅನ್ಕೊಳ್ಳೋ ಥರ ಆಗ್ತಾ ಇಲ್ಲ ಅನ್ಸುತ್ತೆ. ಅಟ್ ಪ್ರೆಸೆಂಟ್ ಅವರ ಲೈಫಲ್ಲಿ ಅವ್ರು ಅನ್ಕೊಳ್ತಿರೋದು, ಅವ್ರು ಇರೋವಂಥ ಲೈಕ್ ಏನು ನಾನು ಇಷ್ಟು ಫಾಸ್ಟಾಗಿ ಹೋಗ್ಬಿಡ್ಬೇಕು ಆಗ್ತಾ ಇಲ್ಲ. ಅದು ಯೂನಿವರ್ಸ್ ಕಂಟ್ರೋಲ್ ಮಾಡಿಬಿಟ್ಟು ಯೂನಿವರ್ಸ್ ಸ್ಲೋ ಆಗಿ ಪ್ರೋಸೆಸ್ ಮಾಡ್ತಾ ಇದೆ ಅವ್ರ ಜೀವನದಲ್ಲಿ. ಮೇ ಬಿ ಅವ್ರಿಗೆ ಏನು ಸ್ಟಾಪ್ ಮಾಡಿಬಿಡೋಣ, ಏನು ಈ ಥರ ಆಗ್ತಿದೆ ನಿಲ್ಲಿಸ್ಬಿಡೋಣ, ಈ ಥರ ಎಲ್ಲ ಕೂಡ ಅವರು ಥಿಂಕ್ ಮಾಡ್ತಿರ್ಬೋದು ಒಂಥರ. ಲೈಕ್ ಏನು ಕೈ ಹಾಕಿದ್ರು ಏನೂ ಆಗ್ತಿಲ್ವಲ್ಲಪ್ಪ, ಏನು ಈ ಥರ ಆಗ್ತಿದೆ ನನ್ನ ಲೈಫಲ್ಲಿ, ಯಾವುದು ಪ್ರೋಗ್ರೆಸ್ಸೇ ಇಲ್ವಲ್ಲ, ಆ ಥರ ಕೂಡ ಅವರು ಫೀಲ್ ಮಾಡ್ಕೊಳ್ತಿರ್ಬೋದು.
ಡೆಫಿನೆಟ್ಲಿ ಇಲ್ಲಿ ಜಸ್ಟಿಸ್ ಕಾರ್ಡ್ ಬಂದಿರೋದ್ರಿಂದ ಅವರಿಗೆ ಜೀವನದಲ್ಲಿ ಎಲ್ಲ ಡಿಲೇ ಕೂಡ ಆಗ್ತಿದೆ ಗೈಸ್. ನಿಮಗೆ ಹೇಳ್ತೀನಿ, ನಿಮಗೆ ಜೀವನದಲ್ಲಿ ಯೂನಿವರ್ಸ್ ಏನು ಕೊಡ್ತಾರೆ ಅದು ಸ್ವಲ್ಪ ನಿಮಗೂ ಕೂಡ ಡಿಲೇ ಆಗ್ಬೋದು. ಆದರೆ ಡಿಲೇ ಅಂತೂ ಆಗಲ್ಲ. ನಿಮ್ಮ ಜೀವನದಲ್ಲಿ ಏನಾಗುತ್ತೆ, ವೀಲ್ ಆಫ್ ಫಾರ್ಚೂನ್ ಕೂಡ ಬಂದಿರೋದ್ರಿಂದ ನಿಮ್ಮ ಲೈಫಲ್ಲಿ ಒಳ್ಳೇದಾಗೇ ಆಗುತ್ತೆ. ಗುಡ್ ಡೆಸ್ಟಿನಿ ಅಂತೂ ಇದೆ. ಇವರು ಬಿಟ್ಟು ಹೋಗಿದ್ದಾರೆ ಅಥವಾ ಇವರು ನಿಮ್ಮನ್ನ ಅರ್ಧಕ್ಕೆ ನಿಲ್ಸೋಗಿದ್ದಾರೆ, ಇಷ್ಟೊಂದೆಲ್ಲ ಪ್ರಾಬ್ಲಮ್ ಮಾಡೋಗಿದ್ದಾರೆ, ಅಥವಾ ಇಷ್ಟೊಂದೆಲ್ಲ ಸ್ಕ್ರಾಚಸ್, ಅಥವಾ ಒಂದು ಬಿರುಗಾಳಿ ಬಂದಾಗ ಯಾವ ಥರ ಎಲ್ಲ ಮುರಿದಾಕಿ ಎಲ್ಲ ಡ್ಯಾಮೇಜ್ ಮಾಡಿಬಿಟ್ಟು ಎಲ್ಲದನ್ನ ಧೂಳೆಲ್ಲ ತೊಗೊಂಬಂದು ಬಿಸಾಕ್ಬಿಟ್ಟು ಹೋಗುತ್ತಲ್ವಾ, ಆ ಥರ ಮಾಡಿರೋದು ಇಲ್ಲಿ ಕಾಣಿಸ್ತಾ ಇದೆ. ಅದೆಲ್ಲ ರಿಕವರಿ ಕೂಡ ಆಗ್ತೀರಾ ನೀವು, ಅದರಿಂದ ಹೊರಗಡೆ ಕೂಡ ಬರ್ತೀರಾ. ಒಂದು ಒಳ್ಳೆ ಡೆಸ್ಟಿನಿ ಇದೆ ನಿಮ್ಗೆ, ಒಂದು ಒಳ್ಳೆ ಲೈಫ್ ಇದೆ. ನೀವು ಏನೇ ಮಾಡಿದ್ರು ಒಳ್ಳೇದಾಗೋದು ಇಲ್ಲಿ ಕಾಣಿಸ್ತಾ ಇದೆ. ಅವರ ಜೀವನದಲ್ಲಿ ಸ್ವಲ್ಪ ಡಿಲೇ ಕೂಡ ಕಾಣಿಸ್ತಾ ಇದೆ. ಇನ್ನು Ten of Pentacles, Ten of Coins ಬಂದು ರಿವರ್ಸ್ ಬಂದಿದೆ. ಸೊ ಇದರ ಒಂದು ಏನು ಸಂದೇಶ ಅಂತ ಹೇಳಿ ನೋಡೋಣ. ಅವರು ಹಣಕಾಸಿನ ವಿಚಾರದಲ್ಲಿ ಅವ್ರ ಲೈಫಲ್ಲಿ ಫಿನಾನ್ಷಿಯಲಿ ಅನ್ಸ್ಟೇಬಲ್ ಆಗಿರೋದು ತುಂಬಾನೇ ಜಾಸ್ತಿ ಕಾಣಿಸ್ತಿದೆ. ದುಡ್ಡಿನ ವಿಷಯದಲ್ಲಿ ಅವ್ರಿಗೆ ತುಂಬಾ ಅಂದ್ರೆ ತುಂಬಾ ಪ್ರಾಬ್ಲಮ್ಸ್ಗಳು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಸ್ಟ್ರಗಲ್ ಮಾಡ್ತಿದ್ದಾರೆ ಗೈಸ್. ಅವರ ಮಧ್ಯೆ ಅವರ ಒಂದು ಏನೋ ಹೇಳ್ತಾರಲ್ಲ, ತುಂಬಾ ಅಂಡರ್ಸ್ಟ್ಯಾಂಡಿಂಗ್ ಏನೂ ಇಲ್ಲ ಅವ್ರಿಗೆ, ಮೆಚುರಿಟಿ ಕೂಡ ಅಷ್ಟೊಂದಿಲ್ಲ ಅಂತ ಅನ್ಸುತ್ತೆ. ಯಾವ ಥರ ಥಿಂಗ್ಸ್ನ ತಗೊಂಡೋಗ್ಬೇಕು ಅಂತ ಅವ್ರಿಗೆ ಗೊತ್ತಾಗ್ತಿಲ್ಲ. ಮತ್ತೆ ಕಾನ್ಫಿಡೆನ್ಸ್ ಕೂಡ ಇಲ್ಲ ಅವ್ರಿಗೆ. ಮನಿ ಕರೆಕ್ಟಾಗಿ ಸ್ಟೇಬಲ್ ಆಗಿಲ್ಲ. ಅಂದರೆ ಅವರ ಮನೆ ಕಡೆಯಿಂದ ಕೂಡ ಅವ್ರಿಗೆ ಸ್ವಲ್ಪ ಪೇರೆಂಟ್ಸೇ ಎಲ್ಲ ಯಾರಿದ್ದಾರೆ, ಅಪ್ಪ ಅಮ್ಮ ಅವರು ಸ್ವಲ್ಪ ಸ್ಟ್ರಿಕ್ಟ್ ಆಗಿರ್ಬೋದು. ಅವರ ಕಡೆಯಿಂದ ಮನಿ ಎಕ್ಸ್ಪೆಕ್ಟ್ ಮಾಡ್ತಿರೋ ಥರ ಕಾಣಿಸ್ತಾ ಇದೆ ಇಲ್ಲಿ. ಮನಿ ವಿಷಯವಾಗಿ ಅಥವಾ ಮನಿ ಕೂಡ ಓವರ್ ಆಲ್ ಅವ್ರ ಮನಿನ ಕಂಟ್ರೋಲ್ ಮಾಡೋದಕ್ಕೆ ಪೇರೆಂಟ್ಸು ಟ್ರೈ ಮಾಡ್ತಿರ್ಬೋದು. ಅವರಿಗೆ ಡೆಫಿನೆಟ್ಲಿ ಮನಿ ರಿಲೇಟೆಡ್ ತುಂಬ ಪ್ರಾಬ್ಲಮ್ಸ್ ಇದೆ guys. Property related, money related, ಮತ್ತು ತುಂಬ ಜಗಳಗಳಾಗ್ತಿರೋದು ಅವ್ರ ಮನೆಯಲ್ಲಿ, ಅಥವಾ ಅವರು ಯಾರ ಜೊತೆನೂ ತುಂಬ ಜಗಳಗಳು ಮಾಡ್ಕೊಳ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಅಷ್ಟೊಂದು ಹ್ಯಾಪಿಯಾಗಿಲ್ಲ ಅವರು ಇವಾಗ ಸದ್ಯಕ್ಕೆ ಲೈಫಲ್ಲಿ. ತುಂಬ ಮನಿ ರಿಲೇಟೆಡ್ ಪ್ರಾಬ್ಲಮ್ಸ್ನ ಅನುಭವಿಸ್ತಾ ಇದ್ದಾರೆ. ಅವ್ರಿಗೆ ಏನು ಮಾಡೋಕ್ಕೋದ್ರೂ ಡಿಲೇ ಆಗ್ತಾ ಇದೆ. ಅವರ ಒಂದು ಅವರ ಎಕ್ಸ್ಪೀರಿಯನ್ಸ್ ಏನಿದೆ ಅಲ್ಲ, ಅವ್ರು ಅಷ್ಟೊಂದು ಚೆನ್ನಾಗಿ ಮಾಡ್ತಾ ಇಲ್ಲ ಇವಾಗ ಲೈಫಲ್ಲಿ. ಮತ್ತು ಅವರ ಜೀವನದಲ್ಲಿ ಅಷ್ಟೊಂದು ಸಾಮರಸ್ಯ ಇಲ್ಲ, ಚೆನ್ನಾಗಿ ಹೋಗ್ತಾ ಇಲ್ಲ ಲೈಫ್ ಅವ್ರದ್ದು. ಸ್ಟೆಬಿಲಿಟಿ ಅಂತೂ ಇಲ್ವೇ ಇಲ್ಲ, ತುಂಬಾನೇ ಅನ್ಸ್ಟೇಬಲ್ ಆಗಿದೆ ಮನಿ ವಿಚಾರವಾಗಿ, ಅಥವಾ ಜಾಬ್ ಇರ್ಬೋದು, ಅಥವಾ ಹಣಕಾಸು ಏನಂತಾರೆ, ಮನೆಯಲ್ಲೂ ಅಷ್ಟೇ ಜಗಳಗಳಾಗೋದು, ಇದೆಲ್ಲ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಫಿನಾನ್ಸು ತುಂಬಾನೇ ಡಿಫಿಕಲ್ಟ್ ಆಗಿದೆ. ಈ ಟೆನ್ ಆಫ್ ಪೆಂಟಿಕಲ್ಸು ಈ ಥರ ಲೈಕ್ ಏನು ನಾರ್ಮಲ್ ಆಗಿ ಬಂದಿಲ್ಲ, ರಿವರ್ಸ್ ಆಗಿ ಬಂದಿದೆ. ಸೊ ರಿವರ್ಸ್ ಆಗಿ ಬಂದ್ರೆ ಇನ್ ರಿವರ್ಸ್ ಬಂದು ತುಂಬಾ ಫಿನಾನ್ಷಿಯಲಿ ಪ್ರಾಬ್ಲಮ್ನ ತೋರಿಸುತ್ತೆ. ಮೇ ಬಿ ಇದೆಲ್ಲ ಮಾಡಿ ಬ್ರೇಕಪ್ ಎಲ್ಲ ಆಗಿ ಹೋದ್ಮೇಲೆ ತುಂಬಾನೇ ಸ್ಟ್ರಗಲ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಹಣಕ್ಕೋಸ್ಕರ, ದುಡ್ಡಿಗೋಸ್ಕರ, ಅಥವಾ ಏನೋ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಅದು ಕ್ಲಿಕ್ ಆಗ್ದಾನೆ ಅದು ಅವರಿಗೆ ಯಾವ ಥರ ಮಾಡ್ಕೊಂಡು ಹೋಗ್ಬೇಕು ಅಂತ ಗೊತ್ತಾಗ್ತಿಲ್ಲ. ಯಾರ್ದು ಒಂದು ಸಜೆಷನ್ ಕೂಡ ಅವರು ತಗೊಳಕ್ ರೆಡಿ ಇಲ್ಲ. ಪೇರೆಂಟ್ಸ್ ಕೂಡ ಅವ್ರನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊತಿಲ್ಲ, ಅಥವಾ ಅಣ್ಣ ತಮ್ಮ ಆಗಿರ್ಬೋದು, ಅಕ್ಕ ತಂಗಿ ಆಗಿರ್ಬೋದು, ಅವ್ರ ಜೊತೆ ಜಗಳಗಳು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಸ್ಟ್ರಗಲ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ತಂದೆ ಮಕ್ಕಳು ಮಧ್ಯೆ ಸಾಮರಸ್ಯ ಇಲ್ಲದೆ ಇರೋದು ಕೂಡ ಕಾಣಿಸ್ತಿದೆ ಅವ್ರ ಮನೆಯಲ್ಲಿ. ಅವರು ಮೆಂಟಲಿ ತುಂಬಾನೇ ಸ್ಟ್ರೆಸ್ಫುಲ್ ಆಗಿದ್ದಾರೆ ಅಂತ ಇಲ್ಲಿ ಕಾಣಿಸ್ತಾ ಇದೆ. ಸೊ ಗೈಸ್, ಇದಾಗಿತ್ತು ಇವತ್ತಿನ ರೀಡಿಂಗ್. ಡೆಫಿನೆಟ್ಲಿ ನೆನಪಂತೂ ಇದೆ, ಬಟ್ ಈ ಥರ ಒಂದು ನೆನಪುಗಳು ಸೊ ಈ ಥರ ಎಲ್ಲ ಹೋಗ್ತಿದೆ. ಅವರು ಬ್ರೇಕಪ್ ಮಾಡಿಕೊಂಡು ಎಲ್ಲ ಹೋಗಾದ್ಮೇಲೆ ಅಷ್ಟೊಂದೇನು ಚೆನ್ನಾಗಿಲ್ಲ ಅಂತ ಅನ್ಸುತ್ತೆ ಅವರ ಲೈಫಲ್ಲಿ. May be wheel of fortune ಬಂದಿರೋದ್ರಿಂದ ಮುಂದೆ ಒಳ್ಳೇದಾಗ್ಬೋದು, ಆದರೆ ಇವಾಗ ತುಂಬಾನೇ ಡಿನೇ ಕಾಣಿಸ್ತಾ ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್, ಅವ್ರ ಜೀವನದಲ್ಲಿ ಇನ್ನೊಂದು ಲವ್ ಲೈಫ್ ಎದ್ದು ಕಾಣಿಸ್ತಾ ಇದೆ ಗೈಸ್. ಮೇ ಬಿ ಅವರು ಅಷ್ಟೊಂದು ಹ್ಯಾಪಿಯಾಗೂ ಇಲ್ಲ ಅಂತ ಇರ್ಬೋದು ಮೋಸ್ಟ್ಲಿ. ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಅಷ್ಟೊಂದು ಹ್ಯಾಪಿಯಾಗೂ ಇಲ್ಲ, ಫಿನಾನ್ಷಿಯಲಿ ಅನ್ಸ್ಟೇಬಿಲಿಟಿ ಇದೆ, ತುಂಬ ತುಂಬ ಸ್ಟ್ರೆಸ್ಫುಲ್ ಆಗಿದ್ದಾರೆ, ಹಣಕ್ಕೆ ತುಂಬ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ. ಹಣ ಕೂಡ ಅಷ್ಟೇ ಅವ್ರ ಜೀವನದಲ್ಲಿ ಅಷ್ಟೊಂದೇನು ತುಂಬ ಹೆಲ್ಪ್ ಅಂದರೆ ಲೈಕ್ ಏನು ತುಂಬ ಹಣದ ಅರಿವು ಆ ಥರ ಏನೂ ಇಲ್ಲ ಅವ್ರಿಗೆ. ಸೊ ಮೇಜರ್ಲಿ ಇದೇ ಪ್ರಾಬ್ಲಮ್ ಆಗಿರ್ಬೋದು ಅವ್ರ ಜೀವನದಲ್ಲಿ, ದುಡ್ಡಿಂದ ಕೊರತೆ ಆಗಿರ್ಬೋದು, ಅದ್ರ ಕಡೆ ತುಂಬ ಕಾನ್ಸಂಟ್ರೇಟ್ ಮಾಡ್ತಿದ್ದಾರೆ. ನೆನಪಿದೆ ಗೈಸ್ ಅವ್ರಿಗೆ, ನಿಮಗೆ ಅಟ್ರಾಕ್ಟ್ ಆಗಿರೋದಂತೂ ಕಾಣಿಸ್ತಾ ಇದೆ ಅವರು. ಬಟ್ ಆದರೆ ಈ ಪರ್ಸನ್ ಬಂದು ಒಂಥರ ಮೆಟೀರಿಯಲಿಸ್ಟಿಕ್ ಪರ್ಸನ್, ಅಂದರೆ ಜನಗಳಿಗೆ ಭಾವನೆಗಳಿಗೆ ಬೆಲೆ ಕೊಡೋಕ್ಕಿಂತ ಹಣಕ್ಕೆ ಜಾಸ್ತಿ ಬೆಲೆ ಕೊಡೋ ಥರನೂ ಇಲ್ಲಿ ಕಾಣಿಸ್ತಾ ಇದೆ. ಸೊ ಗೈಸ್, ಇದಾಗಿತ್ತು ಇವತ್ತಿನ ರೀಡಿಂಗ್. ಮತ್ತೆ ಮುಂದಿನ ರೀಡಿಂಗಲ್ಲಿ ನೋಡೋಣ, ಮತ್ತೆ ಸಿಗೋಣ. ರೆಸಿನೇಟ್ ಆದರೆ ಕ್ಲೈಮ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಲೈಕ್ ಜನರಲ್ ರೀಡಿಂಗ್ ಥರ ನೋಡಿ. ಮತ್ತೆ ನಿಮಗೂ ಕೂಡ ಒಂದು ಒಳ್ಳೆ ಕಾರ್ಡ್ ಬಂದಿತ್ತಲ್ವಾ, ಸೊ ಅದನ್ನು ನೀವು ಕ್ಲೈಮ್ ಮಾಡ್ಕೊಬೋದು. ಮತ್ತೆ ಮುಂದಿನ ರೀಡಿಂಗಲ್ಲಿ ಸಿಗೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಿಮಗೆ ನನ್ನ ಎಲ್ಲ ನ್ಯೂ ಅಪ್ಡೇಟ್ಸ್ಗಳ ವಿಡಿಯೋಗಳು ಕೂಡ ಬಂದು ತಲುಪತ್ತೆ. ಮುಂದಿನ ರೀಡಿಂಗಲ್ಲಿ ಸಿಗೋಣ guys. Thank you so much for watching video.